ನಮಸ್ತೆ ಬಂಧುಗಳೇ, ದೇಸಿ ವಾಸ್ತು ಶಾಸ್ತ್ರ ಮಾಹಿತಿ ಕೇಂದ್ರಕ್ಕೆ ಸ್ವಾಗತ ಸುಸ್ವಾಗತ. ವಿಶ್ವಗುರು ಬಸವಣ್ಣನವರು ವಾಣಿಯಂತೆ ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡಿ ನೀಡುವ ನಿಜ ಗುಣವುಳ್ಳವರೇ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಎನ್ನುವ ಒಂದು ವಚನದ ವಾಣಿಯಂತೆ ಸದ್ಯ ಈಗ ಒಂದು ಮನೆಯ ವೀಕ್ಷಣೆಯನ್ನು ಮಾಡೋಣ ವಿಡಿಯೋದ ಮುಖಾಂತರ. ಸೊ ಸದ್ಯಕ್ಕೆ ನಾವು ಒಳಗಡೆ ಹೋಗಲಾಗಿ ಇಲ್ಲಿ ಈಶಾನ್ಯ ಭಾಗದಲ್ಲಿ ದೇವರ ಮನೆ ಅನ್ನುವಂಥ ವಿಚಾರ, ಜೊತೆಯಲ್ಲಿ ಆಗ್ನೇಯದಲ್ಲಿ ಶೌಚಾಲಯ ಮತ್ತು ಆ ಶೌಚಾಲಯದ ಕೆಳಭಾಗದಲ್ಲಿಯೇ ಶೌಚಾಲಯ ಗುಂಡಿಯ ವ್ಯವಸ್ಥೆ ಅನಿಷ್ಟ ಕೇಡು ಎಂದರೆ ತಪ್ಪಾಗಲಾರದು. ಸೊ ಫೋನಿನ ಮುಖಾಂತರ ಅವ್ರ ಜೊತೆ ಮಾತನಾಡಿದಾಗ ಎಲ್ಲ ವಿಚಾರಗಳನ್ನು ತಿಳಿದು ನೇರವಾಗಿ ಮನೆಯ ವೀಕ್ಷಣೆ ಕೈಗೊಂಡಾಗ ಇವೆಲ್ಲ ಸಂಗತಿಗಳು ನಮ್ಮ ಮುಂದೆ ಕಂಡಂತಹ ದೃಶ್ಯ ಅದು ಈಗ ನಿಮ್ಮ ಮುಂದೆ. ಸದ್ಯ ನೋಡಲಾಗಿ ಇದು ಆಗ್ನೇಯ ಮೂಲೆ. ಸೊ ಆಗ್ನೇಯ ಮೂಲೆಯಲ್ಲಿ ಶೌಚಾಲಯ ಮತ್ತು ಶೌಚಾಲಯ ಗುಂಡಿ. ಇದು ಸುಮಾರು ನೂರು ಬೈ ನೂರು ಜಾಗದಲ್ಲಿರುವಂತಹ ನೈಋತ್ಯದ ಭಾಗದಲ್ಲಿರುವಂತಹ ಒಂದು ಮನೆಯ ದೃಶ್ಯ. ಇದು ಸಂಪೂರ್ಣವಾಗಿ <clears throat> ಸದ್ಯ ಒಂದು ಹಂಡ್ರೆಡ್ ಬೈ ಹಂಡ್ರೆಡ್ ಫೀಟ್ ಅಡಿಗಳಲ್ಲಿರುವಂತಹ ಒಂದು ಮನೆಯ ಒಂದು ವಿಸ್ತಾರವಾಗಿರುವಂತಹ ಜಾಗದಲ್ಲಿರುವಂತಹ ನೈಋತ್ಯ ಭಾಗದಲ್ಲಿರುವಂಥ ಒಂದು ಮನೆಯ ಕಟ್ಟಡದ ವೀಕ್ಷಣೆ. ಸದ್ಯ ನಾವು ನೋಡಲಾಗಿ ಈ ಒಳಭಾಗದಲ್ಲಿ ಹೋಗಲಾಗಿ ಇಲ್ಲಿ ಈಶಾನ್ಯ ಭಾಗದಲ್ಲಿ ಪೂರ್ವದ ಬಾಗಿಲಂದಾಗ ನಮಗೆ ಈಶಾನ್ಯದಲ್ಲಿ ದೇವರ ಜಗಲಿಯನ್ನು ಕಟ್ಟಿಕೊಂಡಿದ್ದಾರೆ. ಇದು ಒಂದು ಪೋರ್ಷನ್ ಅಷ್ಟೇ ಈ ಮನೆ, ಆ ಒಂದು ಒಟ್ಟು ಜಾಗದಲ್ಲಿ ಒಂದು ಪೋರ್ಷನ್ನಲ್ಲಿರುವಂತಹ ಒಂದು ಮನೆ ತಾವು ನೋಡಲಾಗಿ. ಅಂದರೆ ಪೂರ್ವದಲ್ಲಿ ಅಡುಗೆ ಮಾಡಿಕೊಳ್ಳುವಂಥ ವ್ಯವಸ್ಥೆ, ಆಗ್ನೇಯದಲ್ಲಿ ಟಾಯ್ಲೆಟ್ ಮಾಡುವಂಥದ್ದು, ಜೊತೆಯಲ್ಲಿ ಈಶಾನ್ಯಕ್ಕೆ ಜಗಲಿಯನ್ನು ಕಟ್ಟಿಕೊಂಡು ಪೂಜೆ ಮಾಡಿಕೊಳ್ಳುವುದು. ಸದ್ಯ ನಾವು ಹೇಳುತ್ತಾ ಬಂದಿರುವ ಹಾಗೆ ಈಶಾನ್ಯದಲ್ಲಿ ದೇವರ ಮನೆ ಇರೋದರಿಂದ ಯಾವುದೇ ಪ್ರಗತಿ ಇಲ್ಲ ಅನ್ನುವಂಥ ವಿಚಾರ. ಸೊ ಅದು ಅದೇ ಕೂಡ ಇಲ್ಲಿ ಪ್ರತ್ಯಕ್ಷವಾಗಿ ಈಶಾನ್ಯ ಭಾಗದಲ್ಲಿ ದೇವರ ಜಗಲಿ ಧೂಪ ದೀಪಗಳನ್ನು ನೀವು ನೋಡಲಾಗಿ ನಿಮ್ಮ ಕಣ್ಣು ಮುಂದೆ. ಸೊ ಅದೇ ರೀತಿ ಈ ಒಂದು ಜಾಗದ ವೀಕ್ಷಣೆಯನ್ನು ಮಾಡಿದಾಗ ಸಂಪೂರ್ಣವಾಗಿ ಹಲವಾರು ಸಮಸ್ಯೆಗಳು ನಮ್ಮ ಕಣ್ಣೆದುರಿಗೆ ಕಂಡಂಥ ದೃಶ್ಯ. ಯಾವ ಮನೆಯಲ್ಲಿ ಯಾವ ವಾಸ್ತು ದೋಷಗಳು ಇರಬಾರದು ಅಂತಹ ಸಮಸ್ಯೆಗಳು ಸಂಪೂರ್ಣವಾಗಿ ಈ ಒಂದು ಜಾಗಕ್ಕೆ ನಾವು ಕಾಲನ್ನಿಟ್ಟಾಗ ಅಂಥ ದೃಶ್ಯಗಳು ನಮ್ಮ ಕಣ್ಣ ಮುಂದೆ ಕಂಡು ಬಂದಂತಹ ಒಂದು ವಾತಾವರಣ, ಒಂದು ಚಿತ್ರಣ ಎಂದರೆ ತಪ್ಪಾಗಲಾರದು. ಅದೇ ರೀತಿ ಈ ಒಟ್ಟು ಜಾಗದ ನೈಋತ್ಯ ಭಾಗದಲ್ಲಿ ಸ್ನಾನ ಶೌಚಾಲಯಗಳು ಇರುವಂಥದ್ದು. ಇದು ತುಂಬ ಹಳೆಯ ಮನೆ, ಸುಮಾರು ಒಂದು ಐವತ್ತು ಅರವತ್ತು ವರ್ಷಗಳ ಹಳೆಯ ಮನೆ ಇರಬಹುದು. ಸೊ ಇಲ್ಲಿ ನೈಋತ್ಯ ಭಾಗ ನಾವು ನೋಡಲಾಗಿ ಈ ಒಟ್ಟು ಜಾಗದ ನೈಋತ್ಯ ಭಾಗದಲ್ಲಿ ಸ್ನಾನ ಶೌಚಾಲಯಗಳು, ಜೊತೆಯಲ್ಲಿ ಅದೇ ಅದರ ಕೆಳಭಾಗದಲ್ಲಿಯೇ ಶೌಚಾಲಯ ಗುಂಡಿಯ ವ್ಯವಸ್ಥೆ. ಸಂಪೂರ್ಣವಾಗಿ ಹಿಂದೆ ಇದ್ದಂತಹ ಮನೆತನ ಅಂದರೆ ವ್ಯವಹಾರಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು ಅಥವಾ ಸಾಮಾಜಿಕವಾಗಿರ್ಬೋದು, ಎಲ್ಲ ರೀತಿಯಿಂದಲೂ ಕೂಡ ಕುಂಠಿತಗೊಂಡಿದೆ ಅನ್ನುವಂಥ ವಿಚಾರ ನಮಗೆ ತಿಳಿದು ಬಂದಾಗ, ಅಲ್ಲಿ ಹೋಗಿ ನಾವು ವೀಕ್ಷಣೆ ಮಾಡಿದಾಗ ಈ ವಿಚಾರ ನಮಗೆ ಕಂಡಂತಹ ದೃಶ್ಯ ನೋಡಲಾಗಿ, ಇದು ನೂರು ಬೈ ನೂರು ಇರುವಂಥ ಜಾಗ. ಆ ಜಾಗದಲ್ಲಿ ಇದು ಒಂದು ಮನೆ. ಸದ್ಯ ಇದು ಒಂದು ಕಚೇರಿ ಜೊತೆಯಲ್ಲಿ ಒಂದು ಪೋರ್ಷನಲ್ಲಿ ಮನೆ, ಒಂದು ಪೋರ್ಷನಲ್ಲಿ ಒಂದು ಸರ್ಕಾರಿ ಕಚೇರಿಯನ್ನು ಮಾಡಿಕೊಂಡಿರುವಂಥದ್ದು. ಅದರ ಜೊತೆಯಲ್ಲಿ ವಾಯುವ್ಯ ಭಾಗದಲ್ಲಿಯೂ ಕೂಡ ಒಂದು ಸ್ನಾನ ಶೌಚಾಲಯ, ಅದರ ಕೆಳಭಾಗದಲ್ಲಿ ಗುಂಡಿಯನ್ನು ಮಾಡಿಕೊಂಡಿರುವಂಥ ಒಂದು ದೃಶ್ಯ. ಸೊ ಈ ಒಂದು ವ್ಯವಸ್ಥೆ ಅವ್ಯವಸ್ಥೆ ಅತ್ಯಂತ ಸಮಸ್ಯೆದಾಯಕ ಅಂದರೆ ತಪ್ಪಾಗಲಾರದು. ಈ ಎಲ್ಲ ಸಮಸ್ಯೆಗಳನ್ನು ನೋಡಲಾಗಿ ಹಲವಾರು ರೀತಿಯಿಂದ ಇದನ್ನು ಬದಲಾವಣೆ ಮಾಡಿಕೊಂಡಾಗ ಮಾತ್ರ ಇದರಿಂದ ಉತ್ತಮ ಫಲ ಮತ್ತು ಪ್ರಗತಿ ಪಡೆಯೋದಕ್ಕೆ ಸಾಧ್ಯ ಎನ್ನುವಂಥ ವಿಚಾರವನ್ನು ಅವರಿಗೆ ತಿಳಿಸಲಾಯಿತು. ಸೊ ಅದೇ ರೀತಿ ಇಲ್ಲಿನೂ ಕೂಡ ನಾನು ಮುಂಚೆ ಹೇಳಿದ ಹಾಗೆ ಸ್ನಾನ ಶೌಚಾಲಯಗಳು ವಾಯುವ್ಯ ಭಾಗ ಮತ್ತು ನೈಋತ್ಯ ಭಾಗವನ್ನು ಆವರಿಸಿಕೊಂಡಿದ್ದು, ಇದರಿಂದ ಯಾವುದೇ ತರಹದ ಪ್ರಗತಿ ಈ ಒಂದು ಮನೆಯಿಂದ ಇಲ್ಲ ಎನ್ನುವಂಥ ವಿಚಾರವನ್ನು ಸ್ಪಷ್ಟವಾಗಿ ನಾವು ತಿಳಿದುಕೊಳ್ಳಬಹುದು. ಸೊ ಈ ಎಲ್ಲ ವಿಚಾರಗಳನ್ನು ತಿಳಿದುಕೊಂಡ ಮೇಲೆ ನಾವು ನಮಗೆ ಅನಿಸಿದ್ದು ಸಂಪೂರ್ಣವಾಗಿ ಇಲ್ಲಿ ಹೆಚ್ಚಿನ ಖರ್ಚು ವೆಚ್ಚಗಳನ್ನು ಮಾಡಿಕೊಂಡು ಈ ಒಂದು ಸ್ಥಳವನ್ನು ನಾವು ವಾಸ್ತು ರೀತಿಯಿಂದ ಬದಲಾವಣೆ ಮಾಡಿಕೊಂಡಾಗ ಮಾತ್ರ ಇದರಿಂದ ಪ್ರಗತಿ ಕಾಣಲು ಸಾಧ್ಯ ಎನ್ನುವಂಥ ವಿಚಾರವನ್ನು ಈ ಮೂಲಕ ಈ ವಿಡಿಯೋದ ಮುಖಾಂತರ ತಮಗೆ ತಿಳಿಸಬೇಕಾಯಿತು. ಧನ್ಯವಾದಗಳು. ಅದಕ್ಕಾಗಿ ಸದ್ಯ ಈ ವಿಡಿಯೋವನ್ನು ನೋಡಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ಹೊಸದಾಗಿ ಯಾರು ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.